ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಇನ್ನೂ ಹನ್ನೆರಡು ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ? ಈಗ ಬರಬೇಕಾಗಿರುವಂಥ ಹದಿನಾಲ್ಕನೇ ಕಂತಿನ ಹಣ ಸಮೇತ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ತುಂಬ ಜನ ಕಮೆಂಟ್ಸ್ಗಳಲ್ಲಿ ಸಹ ಕಮೆಂಟ್ನ ಹಾಕ್ತಾ ಇದ್ದೀರಾ, ಅಪ್ಲಿಕೇಶನ್ ಹಾಕಿದ್ದೀವಿ ನಾವು, ಯಾವಾಗ ನಮಗೆ ಹಣ ಬರುತ್ತೆ ಅಂತ ಹೇಳಿ. ಆಗಲೇ ಇವಾಗ ಅಕ್ಟೋಬರ್ ತಿಂಗಳು ಬಂದಾಯಿತು, ದಸರಾ ಹಬ್ಬನೂ ಶುರುವಾಯಿತು. ಈ ತಿಂಗಳಾದರೂ ಎಲ್ಲ ಕಂತಿನ ಹಣನ ಏನಾದರೂ ಜಮಾ ಮಾಡ್ತಾರಾ? ಯಾಕಂದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರದು ಹಣನೇ ಇನ್ನೂ ಬಂದಿಲ್ಲ. ಈ ತಿಂಗಳು ಅಕ್ಟೋಬರಲ್ಲಿ ನಮಗೇನಾದರೂ ಹಣ ಬರ್ಬೋದಾ ಅಂತ ಕಾಯ್ತಾ ಇರುವಂಥ ಎಲ್ಲ ಮಹಿಳೆಯರಿಗೂ ಈ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ನ ತಿಳಿಸೋದಕ್ಕೆ ಅಂತಲೇ ಬಂದಿರುವಂಥದ್ದು. ತುಂಬ ಜನ ಕಾಯ್ತಾ ಇದ್ರಿ. ಆದರೆ ಇವಾಗ ಸರ್ಕಾರದವರು ಒಂದಷ್ಟು ನಿಯಮಗಳನ್ನ ಮಾಡಿರೋದ್ರಿಂದ, ಬೇಸಿಕಲಿ ಇವಾಗ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇರೋದ್ರಿಂದ, ಅಕ್ರಮವಾಗಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ ಅಥವಾ ನಿಮ್ಮದೊಂದು ಕ್ರೈಟೀರಿಯಾ ಏನಿತ್ತು ಅದನ್ನು ಮೀರಿ ನೀವು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದೀರಾ ಅಂತ ಹೇಳಿಬಿಟ್ಟು ನಿಮಗೆ ಇವಾಗ ಆಲ್ರೆಡಿ ಕ್ಯಾನ್ಸಲೇಷನ್ ಮಾಡ್ತಾ ಇರೋ ಪ್ರಕ್ರಿಯೆಗಳು ಶುರುವಾಗಿರೋದು ನಿಮಗೆಲ್ಲರಿಗೂ ತಿಳಿದಿದೆ. ತುಂಬ ಜನರ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗಿರೋದ್ರಿಂದ ನಿಮಗೆ gruhalakshmi ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಯಾವುದೇ ರೀತಿಯ ಹಣ ನಿಮ್ಮ ಖಾತೆಗೆ ಬರ್ತಾ ಇಲ್ಲ, ಕ್ಯಾನ್ಸಲ್ ಕೂಡ ಆಗಿದೆ. ಈ ಕ್ಯಾನ್ಸಲೇಷನ್ ಲಿಸ್ಟ್ನ ನೀವೆಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಕ್ಯಾನ್ಸಲೇಷನ್ ಲಿಸ್ಟ್ನ ನೀವು ಎಲ್ಲಿ ಹೋಗಿ ನೋಡ್ಬೋದು, ಹೇಗೆ ನೋಡ್ಬೋದು ಅಂತ ಕೂಡ. ನಿಮಗೇನಾದರೂ ಇನ್ನೂ ಸಹ ನೋಡಿಲ್ಲ, ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಆನ್ಲೈನಲ್ಲಿ ಕ್ಯಾನ್ಸಲೇಷನ್ ಆಗಿರುವಂಥ ಪಟ್ಟಿನ ನೋಡ್ಬೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಮುಂದಿನ ವಿಡಿಯೋಗೆ ವೇಟ್ ಮಾಡಿ, ನಾನು ನಿಮಗೆ ಪಟ್ಟಿ ರಿಲೀಸ್ ಆಗಿರೋದನ್ನು ಸಹ ತೋರಿಸ್ತೀನಿ. If in case ನಿಮ್ಮ ಹೆಸರು ಆ ಪಟ್ಟಿಯಲ್ಲಿ ಇದೆ ಅಂತ ಹೇಳಿದ್ರೆ, gruhalakshmi, ಅನ್ನಭಾಗ್ಯ ಅಥವಾ ಯೋಜನೆಗಳು ಸರ್ಕಾರ, ಕೇಂದ್ರ ಸರ್ಕಾರ ಎರಡರಿಂದಲೂ ಬರಬೇಕಾಗಿರುವಂಥ ಯೋಜನೆಗಳು ನಿಮ್ಮ ಖಾತೆಗೆ ಬರೋದಿಲ್ಲ. ಜೊತೆಗೆ ಈಗ gruhalakshmi yojane ಹಣದಲ್ಲಿ ನಿಮಗೆ ಜುಲೈ ತಿಂಗಳ ಹಣನ ಈಗ ಆಲ್ರೆಡಿ ರಿಲೀಸ್ ಮಾಡಿದ್ದೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇರುವಂಥದ್ದು. ಆದರೆ ಹಂತ ಹಂತವಾಗಿ ಕೊಡ್ತಾರಾ ಅಥವಾ ಒಂದೇ ಟೈಮ್ಗೆ ರಿಲೀಸ್ ಮಾಡಿದಾರಾ ಅಂತ ಹೇಳಿ ಸರ್ಕಾರದವರು ಸ್ಪಷ್ಟನೆನ ಕೊಡಬೇಕು. ಬಟ್ ಇವಾಗ ಅವ್ರು ಹೇಳಿರೋ ಪ್ರಕಾರ ಜುಲೈ ತಿಂಗಳ ಹಣನ ನಾವು ರಿಲೀಸ್ ಮಾಡಿದ್ದೀವಿ. ಹಾಗಾಗಿ ಜುಲೈ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಆದಷ್ಟು ಬೇಗ ತಲುಪುತ್ತೆ. ಅದು ಈ ಅಕ್ಟೋಬರ್ ತಿಂಗಳೊಳಗಡೆ ತಲುಪುತ್ತೆ. ಇನ್ನು ಮಿಕ್ಕಿರುವಂಥ ಎರಡು ಕ ಕಂತಿನ ಹಣ ಏನಿದೆ ಅದು ತಲುಪಕ್ಕೆ ತಡ ಆಗ್ಬೋದು. ಯಾಕಂದರೆ ಇವಾಗ ನೋಡಿ, ನಾವು ಅಂದ್ಕೊಂಡ್ವಿ ಮೂರು ತಿಂಗಳು ಹಣನೂ ನಿಮಗೆ ಒಟ್ಟಿಗೆ ಬಿಡ್ತಾರೆ ಅಂತ ಹೇಳಿಬಿಟ್ಟು, ಆದರೆ ಇವಾಗ ಜುಲೈ ತಿಂಗಳ ಹಣ ಮಾತ್ರನೇ ಬಿಡ್ತಾ ಇರೋದ್ರಿಂದ ಬಹುಶೇಕಡ ಇನ್ನು ಮುಂದೆ ಬರುವಂಥ ಹಣ ಕೂಡ ತಡ ಆಗ್ಬೋದು. ಕಾದು ನೋಡೋಣ. ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.